ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ದೊರೆತ ಸ್ವಾತಂತ್ರ್ಯ, ಅಂದರೆ ಭಾರತಕ್ಕೆ ದೊರೆತ ಸ್ವಾತಂತ್ರ್ಯ ಕೇವಲ ಅಹಿಂಸೆಯಿಂದ ಮಾತ್ರ ನಮಗೆ ಸಿಕ್ಕದ್ದು ಅಂತ ಯಾರಾದರೂ ಭಾವಿಸಿದ್ರೆ ಅದು ಅವರ ತಪ್ಪು ತಿಳುವಳಿಕೆ ಮಾತ್ರವಲ್ಲ, ಈ ಸಂಗ್ರಾಮದಲ್ಲಿ ಮಡಿದ ಸ್ವಾತಂತ್ರ್ಯ ವೀರರಿಗೆ ನಾವು ಮಾಡುವ ಅವಮಾನ ಕೂಡ ಆಗುತ್ತೆ. ಯಾಕೆಂದರೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಾಕಷ್ಟು ರಕ್ತ ಸಿಕ್ತ ಅಧ್ಯಾಯಗಳು ನಡೆದು ಹೋಗಿವೆ. ಸಾವಿರದ ಎಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಬ್ರಿಟಿಷರು ಹೇಳೋ ಹಾಗೆ
ಸಿಪಾಯಿ ದಂಗೆಯ ಜೊತೆಗೆ ಹಲವಾರು ಬಂಡಾಯಗಳು ನಡೆದಿವೆ.
ಅಂತಹ ಬಂಡಾಯಗಳ ಪೈಕಿ ಸಾವಿರದ ಎಂಟುನೂರ ಸಿಪಾಯಿ ಮ್ಯೂಟಿನಿಗಿಂತ
ನೂರ ಐವತ್ತೆಂಟರಲ್ಲಿ ಎಂಟು ವರ್ಷಗಳ ನಂತರ
karnataka ದ ಬಂಡಾಯದ ನಾಡು ಎಂದೇ ಖ್ಯಾತಿ ಹೊಂದಿರುವ ನರಗುಂದದ ಬಂಡಾಯ ಕೂಡ ಒಂದು. ಈ ಗಂಡು ಮೆಟ್ಟಿನ ನಾಡಿನಲ್ಲಿ ಬ್ರಿಟಿಷರ ವಿರುದ್ಧ ತೊಡೆತಟ್ಟಿದ ಕ್ರಾಂತಿಕಾರಿಯೇ ನರಗುಂದದ ಬಾಬಾ ಸಾಹೇಬ ಭಾಸ್ಕರ್ ರಾವ್ ಭಾವೆ. ಹೌದು, ಬ್ರಿಟಿಷರ ವಿರುದ್ಧ ಸಿಡಿದೆದ್ದು ಕ್ರಾಂತಿಯ ಕಹಳೆ ಮೊಳಗಿಸಿ ಬ್ರಿಟಿಷ್ ಅಧಿಕಾರಿಯ ರುಂಡವನ್ನು ಕತ್ತರಿಸಿ ಊರ ಬಾಗಿಲಲ್ಲಿ ನೇತು ಹಾಕಿದ ವೀರ ಬಾಬಾ ಸಾಹೇಬರನ್ನು ನರಗುಂದ ಬಂಡಾಯದ ಮೂಲ ಪುರುಷ ಎನ್ನಬಹುದು. ಇಂತಹ ಬಂಡಾಯದ ನಾಡು ನರಗುಂದದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಕೂಡ ಮತ್ತೊಂದು ಬಂಡಾಯ ನಡೆದಿತ್ತು. ಇತಿಹಾಸದಲ್ಲಿ ಇದು ಹೆಚ್ಚು ಮುನ್ನೆಲೆಗೆ ಬರದೇ ಇದ್ರೂ ಕೂಡ ಈ ಬಂಡಾಯ karnataka ರಾಜ್ಯದ ಇತಿಹಾಸಕ್ಕೆ ಹೊಸ ತಿರುವು ಕೊಟ್ಟ ರೈತ ಬಂಡಾಯವಾಗಿತ್ತು. karnataka ರಾಜ್ಯ ರೈತ ಸಂಘದ ಉಗಮಕ್ಕೆ ಕಾರಣವಾಗಿದ್ದೇ ಈ ರೈತ ಬಂಡಾಯ. ಈ ಬಂಡಾಯದಲ್ಲಿ ಹಲವು ಬದುಕುಗಳು ಬಲಿಯಾಗಿದ್ದೂ ನಿಜ. ರೈತರ ನೆತ್ತರು ಹರಿಸಿದ ನರಗುಂದದ ಈ ಬಂಡಾಯಕ್ಕೆ ಇದೇ ಜುಲೈ ಇಪ್ಪತ್ತೊಂದಕ್ಕೆ ಸರಿಯಾಗಿ ನಲವತ್ನಾಲ್ಕು ವರ್ಷಗಳು ತುಂಬಿವೆ. ಅಷ್ಟಕ್ಕೂ ಈ ಬಂಡಾಯದ ಹಿಂದಿನ ಕಾರಣ ಏನು? ರೈತ ಬಂಡಾಯದಲ್ಲಿ ನೆತ್ತರು ಹರಿದಿದ್ದು ಯಾಕೆ? ಬಂಡಾಯದಿಂದ ರೈತ ಸಂಘ ಹುಟ್ಟಿದ್ದು ಹೇಗೆ? ಬನ್ನಿ ತಿಳ್ಕೊಳ್ಳೋಣ. ಇದು ಈಗಾಗಲೇ ಹೇಳಿರುವ ಹಾಗೆ ನಲವತ್ನಾಲ್ಕು ವರ್ಷಗಳ ಹಿಂದಿನ ಕತೆ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಆರ್ ಗುಂಡೂರಾವ್ ನೇತೃತ್ವದ ಸರ್ಕಾರ ಅಸ್ತಿತ್ವದಲ್ಲಿ ಇದ್ದ ಕಾಲವದು. ಆಗ ಧಾರವಾಡ ಜಿಲ್ಲೆಯ ನರಗುಂದದಲ್ಲಿ ಗೋಲಿಬಾರ್ ನಡೆದು ಹೋಗಿತ್ತು. ಅದಕ್ಕೆ ಕಾರಣ ರೈತರ ಮೇಲೆ ಅಂದಿನ ಗುಂಡೂರಾವ್ ಸರ್ಕಾರ ಹೇರಿದ್ದ ಬೆಟರ್ಮೆಂಟ್ ತೆರಿಗೆ ಆಗಿತ್ತು. ಇದ್ಯಾಕೆ ಈ ತೆರಿಗೆ ಅನ್ನೋ ಪ್ರಶ್ನೆ ಬರುತ್ತೆ. ವಾಸ್ತವದಲ್ಲಿ ನರಗುಂದದ ಈ ಹೋರಾಟಕ್ಕೆ ಕಾರಣ ತುಂಬ ವಿಚಿತ್ರವಾಗಿತ್ತು. ಅದನ್ನು ವಿವರವಾಗಿ ನೋಡೋಣ ಬನ್ನಿ. ಅಂದು ಅವಿಭಜಿತ ಧಾರವಾಡ ಮತ್ತು ಬೆಳಗಾವಿ ಜಿಲ್ಲೆಗಳ ಮಲಪ್ರಭಾ ನದಿಯ ಅಚ್ಚುಕಟ್ಟು ಪ್ರದೇಶದಲ್ಲಿ ರೈತರ ನೀರಾವರಿ ಸೌಲಭ್ಯಕ್ಕಾಗಿ ಸರ್ಕಾರವು ಮಲಪ್ರಭಾ ನದಿಗೆ ಸೌದತ್ತಿ ಬಳಿ ನವಿಲು ತೀರ್ಥದಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡಿತು. ಅದರಲ್ಲಿ ಹೋರಾಟ ಮಾಡೋದೇನಿತ್ತು ಅನ್ನೋ ಪ್ರಶ್ನೆ ಖಂಡಿತ ಬರ್ಬೋದು. ಸರ್ಕಾರ ರೈತರಿಗಾಗಿ ಅಣೆಕಟ್ಟು ಮಾಡಿತ್ತಲ್ವಾ ಅಂತ ಕೂಡ ನಿಮ್ಗನ್ಸಿರ್ಬೋದು. ಹೌದು, ಅಂದಿನ ಸರ್ಕಾರ ರೈತರ ಸೌಲಭ್ಯಕ್ಕಾಗಿ ಅಣೆಕಟ್ಟನ್ನೇನು ಕಟ್ಟಿಸ್ತು, ಆದರೆ ಇದಕ್ಕೆ ಪ್ರತಿಯಾಗಿ ರೈತರ ಮೇಲೆ ಬೆಟರ್ಮೆಂಟ್ ಟ್ಯಾಕ್ಸ್ ಅಂದರೆ ಅಭಿವೃದ್ಧಿ ಕರವನ್ನು ಹೇರ್ತು. ಇದರಿಂದಾಗಿ ರೈತರ ಕಾಲುವೆಗಳಿಗೆ ನೀರು ಹರಿಯದಿದ್ದರೂ ಕೂಡ ರೈತರು ತೆರಿಗೆ ತುಂಬುವ ಅನಿವಾರ್ಯತೆ ಎದುರಾಗುತ್ತೆ. ನಂತರ ಸರ್ಕಾರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಒಂದು ತೆರಿಗೆಯನ್ನು ಪಾವತಿ ಮಾಡದ ರೈತರ ಪಹಣಿ ಪತ್ರದ ಮೇಲೆ ಸರ್ಕಾರಿ ಎಂದು ನಮೂದಿಸುವ ಸಾಹಸಕ್ಕೆ ಕೈ ಹಾಕ್ತು. ಇದರ ಅರ್ಥ ಏನು? ಇದರ ಅರ್ಥ ತೆರಿಗೆ ಪಾವತಿ ಮಾಡದ ರೈತರ ಜಮೀನುಗಳು ಸರ್ಕಾರಕ್ಕೆ ಸೇರುತ್ತವೆ ಎಂಬ ಆದೇಶ. ಎಂಥ ಅಮಾನವೀಯ ಆದೇಶ ನೋಡಿ. ಇವರಿಗಿಂತ ಬ್ರಿಟಿಷರ ಆಡಳಿತವೇ ಚೆನ್ನಾಗಿತ್ತಲ್ಲ ಅಂತ ಆಗಿನ ರೈತರಿಗೆ ಅನಿಸಿರಬಹುದು. ಹೀಗಾಗಿ ರೈತರು ಈ ಒಂದು ಸರ್ಕಾರದ ಕ್ರಮದಿಂದ ಅಕ್ಷರಶಃ ಕಂಗಾಲಾದರು ಮತ್ತು ಸಿಟ್ಟಿಗೆದ್ರು. ಜೊತೆಗೆ ಸರ್ಕಾರದ ಸಾಲ ಮತ್ತು ವಿವಿಧ ಸೌಲಭ್ಯಗಳಿಂದ ಕೂಡ ಈ ಭಾಗದ ರೈತರು ವಂಚಿತರಾದರು. ಈ ಎಲ್ಲದರ ಹಿನ್ನೆಲೆಯಲ್ಲಿ ಸರ್ಕಾರದ ಈ ಕ್ರಮಗಳನ್ನು ವಿರೋಧಿಸಿ ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಇಪ್ಪತ್ತೊಂದು ಸದಸ್ಯರ ನೇತೃತ್ವದಲ್ಲಿ ಮೊದಲಿಗೆ ಹೋರಾಟ ಆರಂಭವಾಯಿತು. ಆದರೆ ಸರ್ಕಾರ ಈ ಹೋರಾಟಕ್ಕೆ ಮಣಿಲಿಲ್ಲ. ನಂತರ ಸಾವಿರದ ಒಂಬೈನೂರ ಎಂಬತ್ತರ ಜುಲೈ ತಿಂಗಳಿನಲ್ಲಿ ನರಗುಂದದ ತಹಶೀಲ್ದಾರ್ ಕಚೇರಿ ಎದುರು ರೈತರು ಸರಣಿ ಉಪವಾಸವನ್ನು ಆರಂಭಿಸಿದರು. ಆದರೂ ಸರ್ಕಾರ ಅವರ ಬೇಡಿಕೆಗಳಿಗೆ ಸ್ಪಂದಿಸಲಿಲ್ಲ. ಸರ್ಕಾರದ ಈ ಒಂದು ಹಠಮಾರಿ ಧೋರಣೆ ರೈತರ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತರ ಜುಲೈ ಇಪ್ಪತ್ತೊಂದರಂದು ಎಂಟರಿಂದ ಹತ್ತು ಸಾವಿರ ರೈತರು ನರಗುಂದದ ತಹಶೀಲ್ದಾರ್ ಕಚೇರಿಯನ್ನು ಪ್ರವೇಶಿಸಲು ಯತ್ನಿಸಿದರು. ಆಗ ನಡೆದ ಲಾಠಿ ಚಾರ್ಜ್ ಮತ್ತು ಗೋಲಿಬಾರ್ನಲ್ಲಿ ಮೂವರು ರೈತರು ಬಲಿಯಾದರು. ಇದರಿಂದ ಮತ್ತಷ್ಟು ರೊಚ್ಚಿಗೆದ್ದ ರೈತರ ಗುಂಪು ಮೂವರು ಪೊಲೀಸರನ್ನ ಸಾಯಿಸಿತು. ಇದು ಕೂಡ ಒಂದು ದೊಡ್ಡ ಅನಾಹುತವೇ ಸರಿ. ಯಾಕೆಂದ್ರೆ ದುರ್ಮರಣಕ್ಕೆ ಈಡಾದ ಪೊಲೀಸರು ಕೂಡ ರೈತ ಕುಟುಂಬದಿಂದ ಬಂದವರೇ. ಮುಂದೆ ಒಂದೇ ತಿಂಗಳಲ್ಲಿ ನೂರಕ್ಕೂ ಹೆಚ್ಚು ರೈತರು ತಮ್ಮ ಪ್ರಾಣ ಕಳೆದುಕೊಂಡರು, ಸಾವಿರಾರು ಜನ ಗಾಯಗೊಂಡರು. ಇಂತಹ ರಕ್ತ ಚರಿತ್ರೆಯ ಬಂಡಾಯ ಕೊನೆಗೂ ಸಾಧಿಸಿದ್ದೇನು? ಅದರ ಈ ಹೋರಾಟದಿಂದ ರೈತ ಸಂಘ ಜನ್ಮ ತಾಳಿದ್ದು ಹೇಗೆ? ಮುಂದೆ ಬಂದ ಸರ್ಕಾರಗಳು ಈ ನಿಟ್ಟಿನಲ್ಲಿ ಏನು ಕ್ರಮಗಳನ್ನು ಕೈಗೊಂಡವು? ಬನ್ನಿ ತಿಳ್ಕೊಳ್ಳೋಣ. ಹೀಗೆ ರೈತರ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿ ಜನವಿರೋಧಿ ಸರ್ಕಾರ ಎಂದೇ ಗುರುತಿಸಿಕೊಂಡ ಗುಂಡೂರಾವ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಮನೆಗೋಯ್ತು. ಮತ್ತು ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಅಂದರೆ ರಾಮಕೃಷ್ಣ ಹೆಗಡೆ ನೇತೃತ್ವದ ಜನತಾ ಪಕ್ಷ ಸರ್ಕಾರ ಆಡಳಿತಕ್ಕೆ ಬಂತು. ನಂತರ ರೈತರ ಮೇಲೆ ಅವೈಜ್ಞಾನಿಕವಾಗಿ ಹೇರಲಾಗಿದ್ದ ಅಭಿವೃದ್ಧಿ ತೆರಿಗೆ ಅಂದರೆ ಬೆಟರ್ಮೆಂಟ್ ಟ್ಯಾಕ್ಸ್ ಅನ್ನು ಕೂಡ ಸರ್ಕಾರ ರದ್ದುಪಡಿಸುತ್ತೆ. ಈ ಎಲ್ಲ ವಿದ್ಯಮಾನಗಳು karnataka ದ ಇತಿಹಾಸದಲ್ಲಿ ಮತ್ತೊಂದು ರಾಜಕೀಯ ಶಕ್ತಿಯ ಉದಯಕ್ಕೆ ಸಾಕ್ಷಿಯಾಗುತ್ತವೆ. ಅದುವೇ ರೈತ ಶಕ್ತಿ. ರೈತ ವಿರೋಧಿ ಶಕ್ತಿಗಳನ್ನು ಎದುರಿಸುವ ಸಲುವಾಗಿ ಸಾವಿರದ ಒಂಬೈನೂರ ಅರವತ್ತರ ಭಾರತದ ಹಸಿರು ಕ್ರಾಂತಿಯ ಸ್ಫೂರ್ತಿಯಿಂದ ರೈತರು ತಮ್ಮ ಹಿತರಕ್ಷಣೆ ಸಲುವಾಗಿ ಒಂದು ವೇದಿಕೆಯನ್ನು ಸಿದ್ಧಪಡಿಸಿಕೊಂಡರು. ಅವೈಜ್ಞಾನಿಕವಾಗಿ ಭೂ ಸ್ವಾಧೀನದಂಥ ಪ್ರಕ್ರಿಯೆಗಳನ್ನು ಸರ್ಕಾರ ಮುಂದುವರೆಸಿದರೆ ಮತ್ತೊಂದು ಬಂಡಾಯದ ಎಚ್ಚರಿಕೆಯನ್ನು ಕೂಡ ನೀಡಿದರು. ಎಂಬತ್ತರ ದಶಕದಲ್ಲಿನ ಈ ಯತ್ನವೇ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ karnataka ರಾಜ್ಯ ರೈತ ಸಂಘದ ಉದಯಕ್ಕೆ ಕಾರಣವಾಯಿತು.
ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಡೆದ ರೈತ ಚಳುವಳಿಯ ಪ್ರಮುಖ ಬೇಡಿಕೆಯಾಗಿದ್ದ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂದರೆ ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನಿನ ಮಾನ್ಯತೆ ನೀಡುವ ಅಂಶ ಕೂಡ ಇದೇ ರೈತ ಹೋರಾಟದಿಂದಲೇ ಹುಟ್ಟಿದ್ದು. ಈ ಎಲ್ಲ ಬೆಳವಣಿಗೆಗಳಿಗೆ ಕಾರಣವಾದ ನರಗುಂದ ರೈತ ಬಂಡಾಯದ ಜುಲೈ ಇಪ್ಪತ್ತೊಂದನ್ನು ರೈತ ಹುತಾತ್ಮ ದಿನ ಎಂದು ಉತ್ತರ karnataka ದ ಹಲವು ಜಿಲ್ಲೆಗಳಲ್ಲಿ ಆಚರಿಸಲಾಗುತ್ತೆ. ಅದು ಅಂದಿನ ಮಾತು, ಅಂದರೆ ನಲವತ್ನಾಲ್ಕು ವರ್ಷಗಳ ಹಿಂದಿನ ಮಾತು ಅಂತ ನಿಮಗನಿಸ್ಬೋದು. ಆದರೆ ಪರಿಸ್ಥಿತಿ ಬದಲಾಗಿದೆಯೇ? ಬನ್ನಿ ನೋಡೋಣ. ಅಂದು ನರಗುಂದ ಬಂಡಾಯ ಇಂದು ಕಳಸಾ ಬಂಡೂರಿ ಹೋರಾಟದ ರೂಪವನ್ನು ತಳೆದಿದೆ. ಕುಡಿಯುವ ನೀರಿಗಾಗಿ ಉತ್ತರ karnataka ದ ಜನ ಕಳೆದ ಹಲವು ದಶಕಗಳಿಂದ ನಿರಂತರ ಹೋರಾಟ ನಡೆಸುತ್ತಿದ್ರು ಕೂಡ ಯಾವ ಸರ್ಕಾರಗಳು ಕೂಡ ಸೂಕ್ತವಾಗಿ ಸ್ಪಂದಿಸಿಲ್ಲ. ರೈತರ ಕೂಗಿಗೆ ಇಂದಿಗೂ ಉತ್ತರ ಸಿಕ್ಕಿಲ್ಲ. ರೈತರ ಈ ಹೋರಾಟಗಳನ್ನ, ಬಂಡಾಯಗಳನ್ನ, ಚಳುವಳಿಗಳನ್ನ ಹಿಂತಿರುಗಿ ನೋಡಿದಾಗ ನಮಗೆ ಅನಿಸೋದು ಏನಂದ್ರೆ, ಇವೆಲ್ಲವೂ ಕೂಡ ನ್ಯಾಯ ಸುಸ್ಥಿರತೆಯ ಜೊತೆಗೆ ರೈತನ ಗೌರವಕ್ಕೆ ಕೊಟ್ಟ ಕರೆಗಳನ್ನಬಹುದು. ಆದರೆ ರೈತ ಇಂದಿಗೂ ಕೂಡ ಅದೇ ಕಷ್ಟಕರ ಜೀವನ ನಡೆಸ್ತಾ ಇರೋದು ನಿಜ. ಕಳಸಾ ಬಂಡೂರಿಯಂತಹ ಯೋಜನೆಗಳ ಅನುಷ್ಠಾನದಲ್ಲಿರುವ ಅಡೆತಡೆಗಳನ್ನು ನಿವಾರಿಸಲು ಪಕ್ಷಾತೀತ ಪ್ರಾಮಾಣಿಕ ಪ್ರಯತ್ನಗಳು ನಡೀಬೇಕು. ಸರ್ಕಾರಗಳು ರೈತನ ಬವಣೆಗಳನ್ನು ನೀಗಿಸುವತ್ತ ಗಮನ ಹರಿಸಬೇಕು. ಆಗ ಮಾತ್ರ ಗಾಂಧೀಜಿಯವರ ರಾಮರಾಜ್ಯದ ಕನಸು ನಿಜಕ್ಕೂ ನನಸಾಗಬಹುದು. ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ನರಗುಂದ ರೈತ ಬಂಡಾಯದ ಕುರಿತ ವಿಶೇಷ ವಿಡಿಯೋ. ಈ ವಿಡಿಯೋ ನೋಡಿ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಮತ್ತು ಈ ರೈತ ಬಂಡಾಯದ ಕುರಿತ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.